ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಆಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು. ನಾನು ಶಾರ್ಟ್ ವಿಡಿಯೋದಲ್ಲಿ ರಾಯರ ಒಂದು ನಾಮಲೇಖನವನ್ನು ಬರೆಯುವಂಥ ವಿಡಿಯೋವನ್ನು ಶೇರ್ ಮಾಡಿದ್ದೆ. ಅದಕ್ಕೆ ಕಮೆಂಟ್ ಮಾಡಿದರು, ಎಷ್ಟು ಪುಸ್ತಕವನ್ನು ಬರೆದಿದ್ದೀರಾ, ಏನೆಲ್ಲ ಪವಾಡಗಳಾಗಿದ್ದಾವೆ ಶೇರ್ ಮಾಡ್ಕೊಳ್ಳಿ ಅಂತಂದು ಹೇಳಿದರು. ಸೊ ಅದಕ್ಕೆ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅವ್ರ ಕಮೆಂಟನ್ನು ಲಾಸ್ಟಲ್ಲೇ ಹಾಕ್ತೀನಿ. ಶ್ರೀ ರಾಘವೇಂದ್ರ ಎಂಬುವಂಥದ್ದು ಒಂದು ಮಂತ್ರಾಲಯ ಪ್ರಭುಗಳಾದಂತಹ ಗುರುರಾಯರ ಹೆಸರು. ಬೇಡಿದ ಇಷ್ಟಾರ್ಥಗಳನ್ನು ಪೂರೈಸುವ ಗುರುರಾಯರ ನಾಮಲೇಖನವೂ ಕೂಡ ಇದಾಗಿದೆ ಸ್ನೇಹಿತರೆ. ಸೊ ನಾನು ಒಂದು ಪರಿಮಳ ಗ್ರಂಥವನ್ನು ತರಿಸಿದಾಗ, ನಮ್ಮ ಮನೆಗೆ ಒಂದು ಪರಿಮಳ ಗ್ರಂಥವನ್ನು ತರಿಸಿದಾಗ ಅದರ ಜೊತೆಗೆ ಬಂದಿತ್ತು. ಅಂದರೆ ಈ ಒಂದು ನಾಮಲೇಖನದ ಪುಸ್ತಕ ಮತ್ತು ಅದ್ರ ಜೊತೆಗೆ ಏನೆಲ್ಲ ಬಂದಿದ್ದು ಅನ್ನೋದನ್ನು ಸಹ ನಾನು ತೋರಿಸ್ತೀನಿ ಸ್ನೇಹಿತರೆ. ಸೊ ಬನ್ನಿ, ಈ ಒಂದು ಪುಸ್ತಕವನ್ನು ನೋಡಿ. ನಾನು ಇದು ಒಂದು ಪುಸ್ತಕವನ್ನು ಬರೆದಿದ್ದೀನಿ ನೋಡಿ. ರಾಯರ ಒಂದು ಹೂವಿನ ಪ್ರಸಾದ ಆಯಿತು. ಶ್ರೀ ರಾಘವೇಂದ್ರ ಹಾಯ ನಮಃ. ಗುರುರಾಯರು ಇದಕ್ಕೆ ಅಲ್ವಾ ಹೇಳಿ ಇದ್ದಾರೆ ಅಂತ ಹೇಳುವುದು. ಅವರ ಪವಾಡಗಳು ಅಷ್ಟಿಷ್ಟಲ್ಲ ಸ್ನೇಹಿತರೆ. ಹೌದು, ಅವರ ಪವಾಡಗಳ ಬಗ್ಗೆ ಆಗಿರ್ಬೋದು, ರಾಯರ ಬಗ್ಗೆ ಹೇಳೋದಕ್ಕೆ ನನಗೆ ಪದಗಳಿಲ್ಲ. ನಿಮಗೂ ಸಹ ಗೊತ್ತಿದ್ದೇ ಇದೆ, ರಾಯರಿದ್ದಾರೆ, ಒಂದು ಬೇಡಿದ ವರವನ್ನು ಕೊಡ್ತಾರೆ, ಕಷ್ಟಗಳನ್ನು ನಂಬಿದವರಗಳನ್ನು ಪರಿಹಾರ ಮಾಡ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಸಹ ಗೊತ್ತಿದೆ ಸ್ನೇಹಿತರೆ. ಅದನ್ನು ಹೇಳುವಂಥದ್ದೇ ಇಲ್ಲ. ನೋಡಿ, ನಾನು ಬರೆದಿರುವಂಥದ್ದು ಒಂದೇ ಪುಸ್ತಕ ಸ್ನೇಹಿತರೆ. ಇದು ನೋಡಿ, ರಾಯರ ಒಂದು ನಾವೇನು ಇದನ್ನು ತರಿಸಿದೆ ನೋಡಿ ಪರಿಮಳ ಗ್ರಂಥ, ಅದ್ರ ಜೊತೆಗೆ ಬಂದಿತ್ತು ಈ ಒಂದು ಪುಸ್ತಕ. ಇದು ಒಂದು ಪುಸ್ತಕದಲ್ಲಿ 1000 ಬಾರಿ ಶ್ರೀ ರಾಘವೇಂದ್ರ ಎನ್ನುವಂತಹ ನಾಮಲೇಖನವನ್ನು ಬರೆಯಬಹುದು ಸ್ನೇಹಿತರೆ ಒಂದು ಪುಸ್ತಕದಲ್ಲಿ. ಈ ರೀತಿಯಾಗಿರುವಂತಹ 100 ಪುಸ್ತಕಗಳನ್ನು ಸಹ ಬರೀರಿ ಅಂತಂದು ಇದರಲ್ಲಿ ಹೇಳಿದ್ದಾರೆ. ಸೊ ನೋಡಿ, ನಾನು ಒಂದು ಪುಸ್ತಕ ಬಂದಿತ್ತು ನೋಡಿ, ಆ ಒಂದು ಪುಸ್ತಕವನ್ನು ಬರೆದಿದ್ದೀನಿ ನಾನು. ಪ್ರತಿದಿನವೂ ಅಷ್ಟೇ, ನಾನು ಅಂದರೆ ಸಂಜೆ ಟೈಮು ದೀಪ ಹಚ್ಚಿದ್ದಾದಮೇಲೆ ನಾನು ಒಂದೊಂದು ಪೇಜು ಅಥವಾ 2 ಪೇಜನ್ನು ಬರೆದು ಬಿಟ್ಟು ಮುಗಿಸಿದ್ದೀನಿ. ಒಂದು ಪೇಜಲ್ಲಿ 50 ಸಾರಿ ಆಗುತ್ತೆ. ಒಂದು ಹಾಳೆ ಅಂದರೆ ಏನು ಹೇಳ್ತೀವಿ, ಒಂದು ಇದಕ್ಕೆ 100 ಬಾರಿ ಬರೀಬೋದು. ಈ ರೀತಿಯಾಗಿ ಒಂದು ಪುಸ್ತಕದಲ್ಲಿ ನಾವು 1000 ಬಾರಿ ಬರೆದಂತಾಗುತ್ತದೆ ಶ್ರೀ ರಾಘವೇಂದ್ರ ಎನ್ನುವಂತಹ ನಾಮಲೇಖನವನ್ನು ಸ್ನೇಹಿತರೆ. ಈ ಶ್ರೀ ರಾಘವೇಂದ್ರ ರಾಯರ ಒಂದು ನಾಮಲೇಖನ ಅನ್ನುವಂಥದ್ದನ್ನು ನಾವು ಬರೆದರೆ ನಮ್ಮ ಇಷ್ಟಾರ್ಥಗಳನ್ನು ಖಂಡಿತವಾಗಿಯೂ ನೆರವೇರಿಸ್ತಾರೆ ರಾಯರು ಅಂತ ಹೇಳ್ಬೋದು. ಒಮ್ಮೆ ರಾಮದೇವರ ಹೆಸರನ್ನು ಬರೆದಂತಹ, ಆಮೇಲೆ ವಿಷ್ಣು ಸಹಸ್ರನಾಮ ಬರೆದಂಥ ಪುಣ್ಯ ಬರುತ್ತದೆ ಅಂತ ಹೇಳ್ತಾರೆ. ಆಮೇಲೆ ಒಮ್ಮೆ ಗುರುರಾಯರ ಹೆಸರನ್ನು ಬರೆದರೆ ಸಂಪೂರ್ಣ ಗುರುರಾಯರ ಚರಿತ್ರೆಯನ್ನು ಬರೆದ ಪುಣ್ಯವೂ ಬರುತ್ತದೆ ಅಂತ ಹೇಳ್ತಾರೆ. ಒಂದು ಪುಸ್ತಕ ಬರೆದರೆ 1000 ಬಾರಿ ಶ್ರೀ ರಾಘವೇಂದ್ರ ಎಂದು ಬರೆದಂತಾಗುತ್ತದೆ. ಹೀಗೆ 100 ಪುಸ್ತಕಗಳನ್ನು ಬರೆಯಬೇಕು. ಆಮೇಲೆ 1 ಲಕ್ಷ ಬರೆದಂತಾಗುತ್ತದೆ 100 ಪುಸ್ತಕಗಳನ್ನು ಬರೆದರೆ ಅಂತಲೂ ಸಹ ಆ ಒಂದು ಬುಕ್ಕಿನಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ನನಗೆ ಪರಿಮಳ ಗ್ರಂಥದ ಜೊತೆಗೆ ಇವೆಲ್ಲವೂ ಸಹ ಈ ಒಂದು ಗ್ರಂಥವನ್ನು ತರಿಸಿದ್ದೆ ನಮ್ಮ ಮನೆಗೆ ನಾನು. ಅದರ ಜೊತೆಗೆ ಇಷ್ಟೆಲ್ಲನೂ ಸಹ ಬಂದಿದ್ವು, ಅವನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಅದರ ಜೊತೆಗೇ ಈ ಒಂದು ನಾಮಲೇಖನದ ಪುಸ್ತಕ ನೋಡಿ, ಒಂದು ಇನ್ಸ್ಟ್ರಕ್ಷನನ್ನು ಕೊಟ್ಟಿರ್ತಾರೆ ಇದರೊಳಗೆ. ಈ ರೀತಿಯಾಗಿರುವಂಥದ್ರಲ್ಲಿ ಶ್ರೀ ರಾಘವೇಂದ್ರ ರಾಯರು ನಿಮ್ಮ ಮನೆಗೆ ಬಂದು ಆಗಮಿಸಿದ್ದಾರೆ, ನಿಮ್ಮ ಮನೆಯಲ್ಲಿ ನೆಲೆಸಿದೆ. ಆ ರಾಘವೇಂದ್ರ ರಾಯರ ಒಂದು ಪರಿಮಳ ಗ್ರಂಥ ನಮ್ಮ ಮನೆಯಲ್ಲಿ ಇದೆ ಅಂದರೆ ರಾಯರು ನಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಅಂತಲೇ ಸ್ನೇಹಿತರೆ. ಸೊ ರಾಯರು ನಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಅಂದರೆ ನಮ್ಮ ಕಷ್ಟಗಳೆಲ್ಲವಕ್ಕೂ ಸಹ ಪರಿಹಾರ ಸಿಕ್ಕಂತೆಯೇ ಅಂತ ಭಾವಿಸ್ಬೇಕು ನಾವು. ನನಗೂ ಸಹ ಆ ರೀತಿಯಾಗಿರುವಂತಹ ಅನುಭವ ಆಗಿದೆ ನೋಡಿ. ರಾಯರ ಭಜನೆ ಅನ್ನುವಂಥ ಪುಸ್ತಕ, ಅದರ ಜೊತೆಗೆ ಆಮೇಲೆ ರಾಯರ ಒಂದು ಫೋಟೋ, ಅದನ್ನು ನಾನು ಹಾಲ್ನಲ್ಲಿ ಇಟ್ಟಿದ್ದೀನಿ. ಹಾಗೆ ರಾಯರ ಒಂದು ಚರಿತ್ರೆ ಅಂತಂದು ಹೇಳ್ಬಿಟ್ಟು ಬುಕ್ಕನ್ನು ಕೊಟ್ಟಿದ್ದಾರೆ. ನೀವು ನಿಮಗೆ ಸಮಯ ಸಿಕ್ಕಾಗ ಇದನ್ನ ಓದ್ಬೋದು, ಓದಿ ಅಂತ ಹೇಳ್ತೀನಿ. ಇನ್ನು ಬಂದುಬಿಟ್ಟು ರಾಯರ ಒಂದು ಪರಿಮಳ ಗ್ರಂಥವನ್ನು ನಾವು ಮನೆಯಲ್ಲಿಟ್ಟು ಯಾವ ರೀತಿ ಎಲ್ಲ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಸಹ ಈ ಒಂದು ಇದರಲ್ಲಿ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದಾರೆ ನೋಡಿ. ಆಮೇಲೆ ರಾಯರ ಸೇವೆಯನ್ನು ಯಾವ ರೀತಿ ಮಾಡಬೇಕು ನಾವು ಅನ್ನುವಂಥದ್ದನ್ನು ಈ ಬುಕ್ಕಿನಲ್ಲಿ ಕೊಟ್ಟಿದ್ದಾರೆ. ನಾವು ಅದನ್ನು ಓದುವುದರ ಮೂಲಕ ತಿಳ್ಕೊಬೋದು, ರಾಯರ ಆರಾಧನೆಯನ್ನು ಮಾಡ್ಬೋದು. ಹಾಗೆ ರಾಯರ ಪರಿಮಳ ಗ್ರಂಥ ಬಂದ ಮೇಲೆ ಏನೆಲ್ಲ ಪವಾಡಗಳು ಆದವು ಅಂದರೆ, ರಾಯರು ನಮ್ಮ ಒಂದು ಪರಿಮಳ ಗ್ರಂಥದ ಮೂಲಕ ನಮ್ಮ ಮನೆಗೆ ಬಂದು ನೆಲೆಸಿದ್ದಾರೆ ಅಂದ್ರೇ ಒಂದು ಪವಾಡ. ಅವ್ರ ಪವಾಡಗಳ ಬಗ್ಗೆ ಹೇಳುವಂಥ ಅವಶ್ಯಕತೆಯೇ ಇಲ್ಲ. ಒಂದಲ್ಲ ಎರಡಲ್ಲ, ಪ್ರತಿನಿತ್ಯನೂ ಪವಾಡ ಆಗ್ತಾ ಇರುತ್ತೆ. ಅವ್ರ ಹೂವಿನ ಪ್ರಸಾದ ಮೂಲಕ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಪರಿಮಳ ಗ್ರಂಥದ ಮೂಲಕನೂ ಹೂವಿನ ಪ್ರಸಾದ ಆಗುತ್ತೆ. ಒಂದೊಂದು ಸಾರಿ ನೋಡಿ, ಈಗಲೇ ತಗೊಳ್ಳಿ, ನಾನು ಫಸ್ಟಿಗೆ ರಾಯರ ಒಂದು ನಾಮಲೇಖನದ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ಕೇಳಿಕೊಂಡು ಆ ಒಂದು ನಾಮಲೇಖನದ ಪುಸ್ತಕನ ಎತ್ಕೊಳ್ಳುವಾಗಲೇ ಒಂದು ಹೂವಿನ ಪ್ರಸಾದ ಆಯಿತು. ಈ ರೀತಿಯಲ್ಲಿ ಪ್ರತಿನಿತ್ಯ ಅಂದರೆ ನಾವು ಏನಾದರೂ ಕೇಳ್ಕೊಳ್ತಾ ಇರ್ತೀವಿ ನೋಡಿ, ಅದು ನೆರವೇರುತ್ತೆ ಅನ್ನುವಂಥ ಸೂಚನೆಗೆ ಒಂದು ಹೂವಿನ ಪ್ರಸಾದವನ್ನು ಕೊಡ್ತಾರೆ ರಾಯರು. ಒಂದೊಂದು ಸಮಯದಲ್ಲಿ ನಾವು ಪೂಜೆ ಮಾಡುವಾಗ ಹೂವಿನ ಪ್ರಸಾದ ಆಗದೇನೂ ಇರ್ಬೋದು. ನಾವು ಪೂಜೆ ಆದಮೇಲೆ ಹೂವಿನ ಪ್ರಸಾದಗಳು ಆಗ್ತಾ ಇರುತ್ತೆ. ಪರಿಮಳ ಗ್ರಂಥದ ಮೂಲಕನೂ ಹೂವಿನ ಪ್ರಸಾದ ಆಗ್ತಾ ಇರುತ್ತೆ. ಇದೆಲ್ಲನೂ ಸಹ ಪವಾಡನೆ ಸ್ನೇಹಿತರೆ. ಅವರು ನಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಅನ್ನುವಂಥದ್ದೇ ಒಂದು ಪವಾಡ. ಆ ರಾಯರು ಒಂದು ಪರಿಮಳ ಗ್ರಂಥದ ಮೂಲಕ ನಮ್ಮ ಮನೆಗೆ ಬಂದ ಮೇಲೆ ತುಂಬಾ ಬದಲಾವಣೆಗಳಾದವು. ಫಸ್ಟೆಲ್ಲ ತುಂಬ ಅಂದರೆ ಕಷ್ಟಗಳಿದ್ವು ನಮಗೆ. ಅವೆಲ್ಲ ಯಾವ ರೀತಿ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಎಲ್ಲ ರೀತಿಯಿಂದಲೂ ಅಂತ ಹೇಳ್ಬೋದು. ಅದರಲ್ಲೂ ಸಹ ಒಂದು ಕೆಲಸ ಆಗ್ತಾನೇ ಇರಲಿಲ್ಲ, ಎಷ್ಟೊಂದು ತೊಂದರೆ ಆಗ್ತಾಯಿತ್ತು, ಅಡ್ಡಿ ಆತಂಕಗಳು ಬರ್ತಾಯಿದ್ವು. ಅದಕ್ಕೆ ಏನಂದ್ರೂ ಆಗ್ತಾನೇ ಇರಲಿಲ್ಲ. ಕೊನೆಗೆ ನಾವು ಏನು ಮಾಡೋದು, ಇನ್ನೇನು ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಅಂಥ ಸಮಯದಲ್ಲೇ ನಮಗೆ ರಾಯರ ಒಂದು ಯೂಟ್ಯೂಬ್ನಲ್ಲಿ ಒಂದು ಪರಿಮಳ ಗ್ರಂಥವನ್ನು ತರಿಸ್ಕೊಳ್ಳಿ, ನಿಮ್ಮ ಕಷ್ಟಕ್ಕೆ ಪರಿಹಾರ ಇದೆ ಅನ್ನುವಂಥ ವೀಡಿಯೋ ಸಿಕ್ತು ನನಗೆ. ಆ ವಿಡಿಯೋವನ್ನು ನೋಡಿಬಿಟ್ಟು ನನಗೂ ಸಹ ತರಿಸ್ಬೇಕು ಅನ್ನುವಂಥ ಮನಸ್ಸಾಗಿ ನಾನು ಸಹ ಒಂದು ಪರಿಮಳ ಗ್ರಂಥವನ್ನು ತರಿಸ್ಕೊಂಡೆ ನಾನು. ಸೊ ಅದು ಬಂದಿದ್ದು ಒಂದು ಪವಾಡನೆ. ಈ ಒಂದು ವಿಡಿಯೋದಲ್ಲೆಲ್ಲ ಶೇರ್ ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ, ಅದು ಬಂದಿರುವಂಥದ್ದು ಒಂದು ಪವಾಡನೆ ಅಂತ ಹೇಳ್ಬೋದು. ಸೊ ಆ ಒಂದು ಪರಿಮಳ ಗ್ರಂಥ ಬಂದ ಮೇಲೆ ಒಂದು ವಾರದಲ್ಲೇ ಆ ಒಂದು ಆಗದೇ ಇರುವಂಥ ಕೆಲಸ ಆಗೋದಕ್ಕೆ ಶುರುವಾಯಿತು. ರಾಯರ ಪರಿಮಳ ಗ್ರಂಥ ಬಂದು 3 ತಿಂಗಳೊಳಗೆ ಆ ಒಂದು ಆಗಲ್ಲ ಅನ್ನುವಂಥ ಕೆಲಸ ನೆರವೇರಿತು ಸ್ನೇಹಿತರೆ. ಅದಾದಮೇಲೆ ಎಲ್ಲ ರೀತಿಯಿಂದಲೂ ಸಹ ಒಳಿತಾಗಿದೆ ನಮಗೆ ಅಂತ ಹೇಳ್ಬೋದು. ಇದೇ ರೀತಿಯಾಗಿರುವಂತಹ ನಮಗೆ ಏನೆಲ್ಲ ಆಯಿತು, ಆಗ್ತಾಯಿದೆ ಅನ್ನೋದನ್ನು ಸಹ ನಾನು ನೆಕ್ಸ್ಟ್ ವಿಡಿಯೋಗಳೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ಒಂದೇ ವಿಡಿಯೋದಲ್ಲೇ ಆಗೋದಿಲ್ಲ ಸ್ನೇಹಿತರೆ. ಒಟ್ಟಿನಲ್ಲಿ ರಾಯರ ಆಶೀರ್ವಾದ ಎಲ್ಲರಿಗೂ ಸಹ ಸಿಗಲಿ ಅಂತ ಹೇಳ್ತಾ ನೋಡಿ ಈ ರೀತಿಯಲ್ಲಿ ಕಮೆಂಟನ್ನು ಹಾಕಿದ್ರು. ಅದಕ್ಕೆ ನಾನು ವಿಡಿಯೋನ ಶೇರ್ ಮಾಡಿದೆ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.